Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದಿದ್ದೀವಿ. ಐದು ಗಂಟೆ ಐದೂವರೆಗೆ ಎದ್ದು ಬೇಗ ಬೇಗ ರೆಡಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಸೀರೆ ವೇರ್ ಮಾಡಿ ಪೂಜೆ ಮಾಡಿ ಇವಾಗ ಎಲ್ಲರೂ ಹೊರಗಡೆ ಹೊರಡ್ತಾ ಇದ್ದೀವಿ. ಮಿಲನ್ ಕೂಡ ಬಂದಿದ್ದಾನೆ. ಇವತ್ತು ಬೇಗನೆ ಎದ್ವಿ, ಐದೂವರೆಗೆ ಎದ್ದು ಎದ್ದಿದ್ರಿಂದ ಸ್ವಲ್ಪ ಮುಖ ಎಲ್ಲ ಕಣ್ಣೆಲ್ಲ ಊದ್ಕೊಂಡಂಗೆ ಊದ್ಕೊಂಡಂಗೆ ಅಂತ ಅನ್ನಿಸ್ತಾ ಇತ್ತು. ಆದರೂ ಮೈಂಡ್ ಫ್ರೆಶ್ ಅನಿಸ್ತಾ ಅನ್ನಿಸ್ತಾ ಇತ್ತು. ಸೊ ಬೆಳಗ್ಗೆ ಹೊತ್ತು ಎದ್ದಾಳೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆದರೆ ಎದ್ದು ಪೂಜೆ ಎಲ್ಲ ಮಾಡಿ ಆ ಬೆಳ ಬೆಳಗ್ಗೆ ಆ vibe, good vibes, positive vibes ಇರುತ್ತಲ್ಲ, ಅದು ಸೂಪರ್ ಅಂತಲೇ ಹೇಳ್ಬೋದು. ಮಿಲನ್ ಕೂಡ ಬಂದಿದ್ದ. ಇವತ್ತು ನಾವೆಲ್ಲರೂ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ ನಾಗಮಂಗ್ಲಕ್ಕೆ ಹೋಗ್ತಾ ಇದ್ದೀವಿ ಊರಿಗೆ. ಸೊ ಯಾಕೆ ಅಂದರೆ ಮುಂದಕ್ಕೆ ಹೇಳ್ತೀನಿ. ಇನ್ನು ಖುಷಿ ಅಮ್ಮ ಅವಳು ಮಲಗಿದ್ದು ಎದ್ದಿರಲಿಲ್ಲ, ಅವಳನ್ನ ಹಾಗೇ ಕರ್ಕೊಂಡು ಹೊರಡ್ತಾ ಇದ್ದೀವಿ. ಅಂದರೆ ಹೇಗಿದ್ರು ನಾಗಮಂಗ್ಲಕ್ಕೆ ಅಪ್ಪ ಮನೆಗೆ ಹೋಗ್ತಾ ಇದ್ದೀವಲ್ವಾ, ಸೊ ಅಲ್ಲೇ ಹೋಗಿ ಅವಳಿಗೆ ಸ್ನಾನ ಮಾಡಿಸೋಣ ಅಂತ. ಹೆಂಗೆ ಇವಾಗ ಎದ್ದು ಸ್ನಾನ ಮಾಡಿಸಿ ಮತ್ತೆ ಅವಳಿಗೆ ಡಿಸ್ಟರ್ಬ್ ಆಗುತ್ತೆ, ನಿದ್ದೆ ಎಲ್ಲ ಬೇಡ ಅಂತ ಹೇಳಿ ಹಾಗೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಯಾರ್ಯಾರಪ್ಪ ಹೊರಡ್ತಾ ಇರೋದು ಅಂತಂದರೆ ನಾನು, ಆಮೇಲೆ ಮಿಲನ್, ಆಮೇಲೆ ಖುಷಿಯಮ್ಮ, ಸೋಮ್, ಇಷ್ಟು ಜನ ಹೊರಡ್ತಾ ಇದ್ದೀವಿ. ಸೊ ಈ ಯಾಕೆ ಅಂತಂದರೆ ಖುಷಿಯಮ್ಮ ಪ್ರೆಗ್ನೆಂಟ್ ಇರುವ, ನಾನು ಪ್ರೆಗ್ನೆಂಟ್ ಇರುವಾಗ ಹರಕೆ ಮಾಡ್ಕೊಂಡಿದ್ದೆ ಅಲ್ಲಿ. ಅಂದರೆ ಊರು ದೇವರು ಏನಿದೆ ಅಲ್ಲಿ ಸುಸೂತ್ರವಾಗಿ ಡೆಲಿವರಿ ಆದರೆ ಈ ಥರ ಬಂದು ಪೂಜೆ ಮಾಡಿಸ್ತೀನಿ ಮಡ್ಲಕ್ಕಿ ಕೊಟ್ಟು ಅಂತ ಹರಕೆ ಮಾಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದ್ದೀವಿ. ಆವತ್ತಿನ ದಿನ ಬಂದು ಫುಲ್ಲು ಏನು ರಜಾ ಇತ್ತು ಅವತ್ತು, ಆದ್ದರಿಂದ ಸಿಕ್ಕಾಪಟ್ಟೆ ನೆಲಮಂಗ್ಲದ ಹತ್ರ ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಂದರೆ ನಾವು ಅಂದ್ಕೊಂಡ್ವಿ ಎಂಟು ಗಂಟೆ ಒಂಬತ್ತು ಗಂಟೆ ಮೇಲೆ ಹೋದರೆ ತುಂಬ ಟ್ರಾಫಿಕ್ ಆಗಿಬಿಡುತ್ತೆ, ಮುಂಚಿತವಾಗಿ ಬೇಗ ಹೋಗೋಣ ಅಂತ. ಅದಕ್ಕೋಸ್ಕರ ಐದು ಐದುವರೆಗೆ ಎದ್ದು ರೆಡಿಯಾಗಿದ್ದು. ಆದರೆ ಇಲ್ಲಿ ಎಂಟು ಗಂಟೆ ಅಷ್ಟರಲ್ಲೇ ಆಗಲೇ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು ತುಂಬಾ. ಸೋಮ್ ಹೇಳ್ತಾಯಿದ್ರು, ನಿಖಿತಾ ನಾನು ಮೊದಲೇ ಹೇಳ್ದೆ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ, ನೋಡು ಎಷ್ಟಿದೆ ಅಂತ. ಬರೋಷ್ಟರಲ್ಲಿ ಆಲ್ಮೋಸ್ಟು ಎಂಟು ಮುಕ್ಕಾಲು ಆಗಿಬಿಡ್ತು. ನಾವು ಏಳು ಗಂಟೆ ಏಳುವರೆ ಮನೆ ಬಿಟ್ಟರು ಕೂಡ ಏಳು ಗಂಟೆ ಆರು ಮುಕ್ಕಾಲು ಏಳು ಗಂಟೆ ಬರೋಷ್ಟಕ್ಕೆ ಲೇಟ್ ಆಯಿತು. ಇನ್ನು ಖುಷಿಮಾಗಿ ಎಬ್ರಿಸ್ದೆ, ತಾತ ಮನೆಗೆ ಬಂತು ಎದೋ ಎದೋ ಅಂತ ಹೇಳಿ ಎಬ್ರಿಸ್ತಾ ಇದ್ದೀನಿ. ಎದ್ದು ಪಿಳ ಪಿಳ ಅಂತ ಕಂಡು ಬಿಡ್ತಾವಳೆ.
ಬಂದಿದೆ ಶಾಮಿ ನೀನು ಮತ್ತೆ ಹಾ ಎಲ್ಲಿ ಬಂದಿದ್ಯಾ ನೀನು ನೋಡಲಿ. ಏ ಮಿಲನು.
ಹ್ಞೂ ಏ ನಿಧಾನ ನಿಧಾನ ಹೇಳಿರಿ, ನೀರಿದೆ. ಹಾಂ ಓಕೆ.
ಮ್ಯಾಚಿಂಗ್ ಮ್ಯಾಚಿಂಗ್.
ಇದಕ್ಕೆ ನಮ್ಮ ಕಡೆ ಏನೋ ಅಂತಾರೆ ಕಣ್ರಿ, ನೀವು ಸ್ಫಟಿಕ ಅಂತೀರಾ?
ಸ್ಫಟಿಕ ಅಂತೀವಿ ನಾವು, ನೀವು ಬೇರೆ ಏನಂತೀರಾ?
ಗೊರಟೆ ಗೊರಟೆ ಹೂವು ಅಂತೀವಿ ನಮ್ಮ ಕಡೆ.
ಓಕೆ, ಅಮ್ಮಂಗೆ ಇಷ್ಟ ಇದು, ಅಮ್ಮಂಗೆ ಇಷ್ಟ ಅದು
ಗೊರಟೆ ಹೂವು ಡೈಲಿ ಬಿಡ್ತದೆ. ಹ್ಞೂ ಅಪ್ಪ ಇದನ್ನೇ ಇದೇನು ಹೂವು ಹೆಸ್ರು ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಮೊನ್ನೆ ಹೇಳ್ತಿತ್ತು, ನನಗೆ ಹೇಳಕ್ಕೆ ಬರಲ್ಲ.
ಸ್ಫಟಿಕ. ಅಮ್ಮ ರೆಗ್ಯುಲರ್ ಆಗಿ ಹಾಕೊಂಡು ಹೋಗೋದು ಇದನ್ನ ಆಫೀಸ್ ಹೋಗ್ಬೇಕು ಅಂತಂದ್ರೆ.
ಹೌದಾ?
ಕಿತ್ತಾಕ್ಬಾರ್ದು ಮಗಳೇ.
ಹಾಂ ಓಕೆ, ಖುಷಿ ಅಮ್ಮ ರೆಡಿ.
ರೆಡಿ. ಅಮ್ಮ ಅಲ್ಲಿ ನೋಡಲ್ಲಿ ಸ್ನೇಲ್ ನೋಡಲಿ, ಸ್ನೇಲ್ ಸ್ನೇಲ್ ನೋಡಲಿ, ಎತ್ಕೋ.
ಎತ್ಕೋ ಎತ್ಕೋ
ಸ್ನೇಲ್ ತೋರಿಸ್ತೀನಿ ಬೈಲಿ, ಸ್ನೇಲ್ ತೋರಿಸ್ತೀನಿ ಬೈಲಿ.
ನಡಿ.
ಖುಷಿ ಖುಷಿ ಸ್ನೇಲ್ ನೋಡಿಲಿ.
ಶಂಕುದುಳ ಅಂತಿದ್ವಿ ನಾವು ಕನ್ನಡದಲ್ಲಿ. ಏನಂತಿದ್ವಿ ನೀವು? ಮಿಲನ ಹುಳ ತೋರ್ಸು. ಶಂಕುದುಳ.
ಸೋಮಣ
ಓ ಬಂದಿದ್ಯೇನೋ
ಸೋಮಣ.
ಸೋಮಣ ಬಂದಿದ್ಯೇನೋ ಅಂತ.
ಈ ಅಜ್ಜಿ ಮತ್ತೆ ಚಿಕ್ಕಮ್ಮರೆಲ್ಲ ಹಂಗೆ ಕರೆಯೋದು.
ಹಂಗೆ ಮೇಲ್ಗಡೆ ಕೆತ್ತಿ ಓ
ಇಲ್ಲ, ಅದಕ್ಕೆ ನಿಂತ್ಕೊಳ್ಳಲ್ಲ.
ನಿಂತ್ಕೊಳ್ಳು. ಹಾಂ
ಒಳ್ಳೆ ಅಪ್ಪ.
ಗುಮನ ಎಲ್ಲಿ ಮಗ? ಜೈ ಜೈ ಕಣೋದು.
ನಡಿ ಬಾಬಾ, ಬೇಗ ಬಾ, ಪೂಜೆ ಸಾಮಾನು ರೆಡಿ ಮಾಡ್ಕೊಳ್ಳೋಣ ಬಾ.
ರೆಡಿ ಮಾಡ್ಕೊಳ್ಳ.
ಅಪ್ಪ ಬಳೆ ಕೊಡಪ್ಪ.
ಬಳೆ ಬಳೆ ಎಲ್ಲ ಎಲ್ಲ
Thank you thank you Muddamma. ಎಂತ ಈ ಕಡೆಯಿಂದ ಬಾ ಮಿಲ್ಲ. ಹಾಂ, ಈ ಖುಷಿಯಮ್ಮ ಮಾಡ್ತಾಳೆ ನೋಡಿ. ಎಂತಮ್ಮ ಏನು ಹೇಳ್ತಾ ಇದೀಯಾ? I love ಯುನಾ? ಜೋರಾಗಿ ಹೇಳು.
I love you, Mom.
Oh thank you baby. Swami ಹಾಂ ಬಳೆ ಜೈ ಜೈ ಬಳೆ ಇದು ಮಾಡೋಣ ಇರು ಬಂಗಾರು. ಕುಂಕುಮ. ಇದೆಲ್ಲ ಎಲ್ಲಿದೆ? ಗಣೇಶ ಇದೆಯಾ?
ಹ್ಞೂ
ತಗೊಂಡೋಗೋಣ ಇಟ್ಟು ಅಂತ ಆ ಕಡೆ ಬೀಳುತ್ತೆ.
ಅಲ್ಲ, ಇಲ್ಲಿಂದನೇ ಮಂಡಕ್ಕಿ ಅದು ಎಲ್ಲ ಕೊಡೋದೆಲ್ಲ ಪೂಜೆ ಸಾಮಾನು ಸಪ್ರೇಟು ಮಂಡಕ್ಕಿ.
ಅಲ್ಲ, ಫಸ್ಟು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಚೌಡೇಶ್ವರಿ ಪೂಜೆ ಮಾಡಿಸಿ ಬರೋಣ.
ಹಾಂ,
ಲಾಸ್ಟಲ್ಲಿ
ಹಾಂ, ಇಲ್ಲಿ ಇದು ಮಾಡ್ಕೊಂಡ್ರೆ ಆಯ್ತು.
ಅಲ್ಲ, ಒಂದೇ ಒಟ್ಟಿಗೆ ತಗೊಂಡೋಗೋಣ ಅಂತ ಬೇಡ.
ಬೇಡ, ಸಕಲವಾರ ಇಲ್ಲಿ ಮಾರಮ್ಮ ಇಲ್ಲಿರೋದು.
ಈ ಕಡೆ ಅಲ್ಲ, ಓ ಅಲ್ಲಿ ಫಸ್ಟ್ ಇಲ್ಲಿ ಮುಗಿಸ್ಕೊಳ್ಳೋಣ.
ಹಾಂ, ಅಲ್ಗೋಣ. ಇಲ್ಲಿ ಮುಗಿಸೋಣ. ಲಕ್ಷ್ಮೀ ದೇವಿ, ಚೌಡೇಶ್ವರಿ, ಮುನೇಶ್ವರ.
ಆಯ್ತು.
ಮಡ್ಲಕ್ಕಿಗೆ ಬಾಳೆಹಣ್ಣೇನೇ ಇಲ್ಲ ಅಲ್ಲ, ಪೂಜೆಗೆ ಬಾಳೆಹಣ್ಣ
ಹ್ಞೂ, ಬಾಳೆ
ಮಾರಮ್ಮಂಗೆ ಇದು. ಇವಾಗ ಮಡ್ಲಕ್ಕಿ ಕೊಡೋಣ, ಹಿಂಗೆ ಕೊಡೋಣ.
ಮೊದಲೇಕೀಗ ಹಂಗೆ ಕೊಟ್ಬಿಡವ.
ಪೂಜಾರಪ್ಪನಿಗೆ ಹಂಗೆ ಕೊಟ್ಟರೆ ಎಲ್ಲ ಇದು ಮಾಡ್ಬಿಡ್ತಾನೆ. ನೀವು ದೇವಸ್ಥಾನ ತಿಂಗಳಿಸ್ಕೊಂಬಿಡ್ರಿ.
ಅದಕ್ಕೆ
ಹ್ಞೂ, ಅವ್ರು ಹಂಗೆ ಕೊಟ್ರೆ ಎಲ್ಲ ತೆಗ್ದು ಹಂಗೆ ಮಡ್ಕೊಂಬಿಡ್ತಾರೆ.
ಅಲ್ಲ, ಮೊದಲೇಕಿ ಮೊದಲಿಗೆ ಎರಡು ದೇವರು ತಾನೇ ತಂದಿರೋದು.
ಒಟ್ನಲ್ಲಿ ಎರಡು ಸೀರೆ ತಂದಿದ್ದೀನಪ್ಪ,
ಸೀರೆ ಎರಡು, ಚೌಡೇಶ್ವರಿಗೆ ಒಂದು, ಲಕ್ಷ್ಮೀದೇವಿ.
ಮಾಡ್ಕೊಡ್ತಾರ ಪೂಜೆ ಅವರು.
ಹಾಂ, ಲಕ್ಷ್ಮೀದೇವಿ ಚೌಡೇಶ್ವರಿ ಕೊಟ್ಬಿಡಮ್ಮ ಸೀರೆನ.
ಹಾಂ,
ಮಿಕ್ಕಿದ ಗಂಡುಕಾಯಿ ಮಾಡಿಸಿದ್ರೆ ಆಯ್ತು.
ಕತ್ರಿ ಕೊಡೋ ಮನೆಯಲ್ಲಿ ಕತ್ರಿ ತಂಬ ಒಳಗಡೆ
ಚಾಕು ಅಲ್ಲೇ ಇದೆಯಲ್ಲಮ್ಮ,
ಎಲ್ಲ ಐತಲ್ಲ ಇದು.
ಹಾಂ
ಹಿಂದೆಗಡೆ ಚಾಕು ಅಲ್ಲೇ.
ಹೊಡೆದಾಕ್ಬಿಡ್ತದೆ. ಬಳೆ ಮಾಡ್ಕೊಡ್ಬಾರ್ದು.
ಮುಂದೆ
ಖುಷಿಮಾ ಕೊಡ್ರಿ ಇಲ್ಲಿ
ಏನ
ಅಮ್ಮನಿಗೆ.
ಕೊಡೋದು ಆಮೇಲೆ ಹಾಕೋಣ. ಹೊಡೆದತ್ತೆ ಮಗನೇ, ದೊಡ್ಡದು
ಇಬ್ರಿಗೂ ಹಂಗೆ ಜೋಡಿಸ್ಕೊಂಬಿಡು ಅಲ್ಲೇನೆ. ಆ ಲಕ್ಷ್ಮೀ ದೇವಸ್ಥಾನಕ್ಕೂ ಚೌಡೇಶ್ವರಿಗೂ
ಅಪ್ಪ ಇನ್ನೊಂದು ಕವರ್ ಇದ್ರೆ ಕೊಡಪ್ಪ.
ಹಾಂ
ಕೊಬ್ಬರಿ ಐತಾ ಒಂದು?
ಆಯಿತು.
ಒಂದು ಕೊಡ್ರಿ ಮತ್ತೆ.
ಒಂದಿಲ್ಲ ಒಂದೋಳ ಭಾಗ ಮಾಡು. ಅಷ್ಟಪ್ಪದ ಹಂಗೆ ಇದು ಮಾಡಬೇಡ.
ಏ ಕೊಡ್ಬಾರ್ದಾ? ಅರ್ಧ ಮಾಡ್ಬೇಕಾ?
ಉಂಡೆ ಭಾಗ ಭಾಗ. ಯಾಕೆ ಎರಡು ಕವರ್ ಮಾಡ್ಕೊಂಬರ್ಲಿಲ್ವಾ?
ಹಾಂ, ಇಲ್ಲಿ ಬಂದು ನೋಡ್ಕೊಂಡು ಒಂದೇ ಕವರ್ ಇಟ್ಟಿದ್ದೆ.
ಹಾಂ,
ಕವರ್ ಬೇಕಾ?
ಹ್ಞೂ
ಇವಾಗ ಏನು ಬೇಕು? ಇನ್ನೂ ಅಕ್ಕಿ ಬೇಕಾ?
ಅಕ್ಕಿ ಐತಮ್ಮ, ಕವರ್ ಬೇಕು.
ಕವರ್ ಕೊಡ್ರಿ. ಇಲ್ಲವಲ್ಲ, ಇಲ್ವಾ?
ಇಟ್ಬಿಟ್ಟು ಮಿಕ್ಕಿದೆಲ್ಲ ಎತ್ಕೊಳ್ಳೋಣ.
ಅದೇ ಇದೆ, ಇಲ್ಲಿ ಇದೆ ನೋಡಿ. ಇವಾಗ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಇವಾಗ ಪೂಜೆಗೆ ಹಾಕಿದ್ದೀನಿ, ಕಡ್ಡಿ ಇಟ್ಟಿದ್ದೀನಿ, ಇಲ್ಲೂ ಕಡ್ಡಿ ಇಟ್ಟಿದ್ದೀನಿ.
ಇದು ಮುನೇಶ್ವರನಿಗೆ ಹಣ್ಣುಕಾಯಿ ಇಟ್ಟಿದ್ಯಾ?
ಅಪ್ಪ ಎಷ್ಟು ನನಗೆ ಅರ್ಥನೇ ತಿಳಿ.
ಅಮ್ಮ ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ, ಒಂದು ನಿಮಿಷ.
ಲಕ್ಷ್ಮೀ ದೇವಿ ಅಂತೀರಾ, ಮುನೇಶ್ವರ ಅಂತೀರಾ. ಓ ಅದೇ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡಿದ್ವಲ್ಲಪ್ಪ,
ಪೂಜೆ ಮಾಡಿದ್ದು
ಅದ ಕೆರೆ ಮಾಡ್ಬಿಡು.
ಹೂವಲ್ಲಿ ಕೆರೆಗೆ ಹಾಕ್ಬಿಡ್ರಿ.
ಹ್ಞೂ
ಇದು ಮೊಸರನ್ನ ಇಲ್ಲಿಗೆ ಮಾರಮ್ಮಂಗಮ್ಮ.
ಈ ಇಟ್ಕೊಳ್ಳಿ ಸೋ.
ಹಾಂ,
ಹಾಂ ಹಾಂ, ಮಿಲನ್ ಅವ್ವ ತಗೊಂಡೋಗ ಹಂಗೇನೆ.
ಅಮ್ಮ ಅದು ಮಾರಮ್ಮಂಗೆ ಅಂತೆ ಅಮ್ಮ.
ನಾನು ಮಾಡಿರೋಳು ನಂಗೆ ಗೊತ್ತಿಲ್ವೇನ್ರಿ?
ಸರಿ, ಓಕೆ.
ಅದು ಲಕ್ಷ್ಮೀ ದೇವಿಗೆ, ಇದು ಮಾ ಇದು ಚೌಡೇಶ್ವರಿಗೆ ಕಂಡ್ರಿ.
ಚೌಡೇಶ್ವರಿ. ಹ್ಞೂ,
ಇಲ್ಲ ಆಯ್ತಾ?
ಮತ್ತೆ ತಲೆ ತಿಂತೀರ
ಇಲ್ಲ
ತಲೆ ತಿಂದಿಲ್ಲಮ್ಮ, ಕೇಳಿ.
ನಡಿ ಕುಸುಮಪ್ಪ.
ಆಯ್ತು. ಸರಿ, ಸ್ವಲ್ಪ ಉಳ್ಕೊಂಡು
ಇನ್ನೊಂದು ಕವರ್ ಬಾಕ್ಸ್ ಇದೆ ಎಲ್ಲರೂ ನೋಡ್ಕೊಂಡು ಬರ್ಬೇಡ. ಕ್ಯಾಮ್ರಾಗ್ ಲೈಟ್ ಅಡ್ಡ ಇದೆ ಕಣಲ್ಲ.
ಮತ್ತೆ ಟೊಮೊಟೊ ಹಾಕೋರಲ್ಲಪ್ಪ, ಮತ್ತೆ ಟೊಮೊಟೊ.
ಹಾಂ ಹಾಂ ಇದು ನಾಟಿ, ಬೇರೆ ಯಾರು ಹಾಕ್ತಾರೆ, ಅವನಲ್ಲ.
ಹೌದಾ? ಹಾಂ
ಇನ್ನೂ ಟೈಮ್ ಇತ್ತಲ್ಲ, ಆ ಅನ್ನ ಮೂರು ತಿಂಗಳು ಯಾರು ಹಾಕೊಳ್ಳಿ ಅಂದ್ರು ಅವರು, ಅದು ಬೇರೆ ಯಾರು ನಾಟಿ.
ಹಾಂ.
ಎಂತೆಲ್ಲ ಕೊಡ್ತೀನಿ ಕೊಡ್ತೀನಿ
ಕಾಯಿನ್ ಇಲ್ವಲ್ಪ? ಕಾಯಿನ್ ಇನ್ನೊಂದು
ನನ್ನ ಹತ್ರ
ಅದು ಅಲ್ಲಿಗೆ
ಸೀರೆ ಕೊಡು, ಸೀರೆ ಸೀರೆ.
ಸೀರೆ
ದೇವನಂಚ ರತಿ ದೇವನಂಚ ಸುಧಾ ದೇವನಂಚ ಆಮೇಲೆ
ಹತ್ರಕ್ಕೆ ಹೋಗಪ್ಪ,
ಇನ್ನ ಹತ್ರ
ಗುರುಕುಮಾರ ದೇವನಂಚ,
ಮಾಡಬಾರ್ದಂಗಿಲ್ಲ.
ಬಿಡು ಮಿಲನ್.
ಸುಕನ್ಯಾ ದೇವನಂಚ, ಪ್ರತ್ಯಕ್ಷ ದೇವನಂಚ, ಮಾನಸ ದೇವನಂಚ,
ಜೇನು ತುಪ್ಪ ಸ್ನೇಕ್ ಕಚ್ಚುತ್ತೀವಾಗ.
ಸತೀಶ್ ದೇವನಮನಚ, ಆಮೇಲೆ
ಇಲ್ಲೇ ಇರಪ್ಪ.
ನಾಗನರಸಿಂಹೇಗೌಡರ ದೇವನಂಚ, ಆನಂದ್ ದೇವನಂಚ, ಸುರೇಶ್ ದೇವ ಮೋಹನ್.
ಏನು ಪೂಜೆ ಶುರು ಮಾಡ್ತಾರೆ,
ಪೂಜೆ ಆದ್ಮೇಲೆ.
ಪೂಜೆ ಸೂರ್ಯವಾದ್ಮೇಲೆ
ಶುರು ಮಾಡ್ತಾರಲ್ಲ ಅವಾಗ ಏನು ಹಚ್ಕೋತಾರಲ್ಲ ನಾಳೆ ಗಣಪತಿ ಧೂಪ.
ಎಲ್ಲ ಅಪ್ಪ ಎಲ್ಲೋದ್ರು?
ಆ ಕಡೆ ಹೋಗು ಮಿಲನ್, ನಮ್ಮನ್ ತೋರಿಸ್ಬೇಕು ನೀನು ಕೊಡೋದನ್ನ.
ಏ ಬರಮ್ಮ, ಹಂಗೆಲ್ಲ ಮಾಡತ್ತೆ, ಬರ್ತದೆ, ಕಿವಿತದೆ.
ಆ ಕಡೆ ಹೋಗೋ.
ಆ ಕಡೆ ಬರೋ.
ಅಂಬ ಬೇಡ ಬಾ, ಬೈತದ ಬಾ,
ಬಾಮ
ಕಿವಿತದೆ.
ಬರ್ತಾಳೆ, ಬನ್ನಿ.
ಎಲ್ಲೋದ್ರು
ಇಲ್ಲ, ಯಾರು?
ಅಪ್ಪ?
ಅಪ್ಪ ಅಲ್ಲಿ ಮುನೇಶ್ವರ ಪೂಜೆ ಮಾಡ್ತಾರೆ.
ಹೌದಾ?
ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ಮೇಲೆ ಅದೇನಿದೆ ಹೂವು, ಕಳ್ಶಕ್ಕೆ ಹಾಕಿದ ಹೂವು ಅದೆಲ್ಲನೂ ಹಾಗೆ ಇಟ್ಟಿದ್ವಿ. ಯಾಕಂದರೆ ಊರಿಗೆ ಹೋದರೆ ಅಲ್ಲಿ ಕೆರೆದಲ್ಲಿಗೆ ಹೂವು ಬಿಡಬೇಕು, ಹೂವು ಹಾಕೊಡೋಣ ಅಂತ ತಂದಿದ್ವಿ. ಅಪ್ಪ ಅಲ್ಲಿ ಇದು ಮಾಡೋಕ್ಕೋದ್ರು. ಮತ್ತು ಇಲ್ಲಿ ತುಂಬಾ ಲೇಟಾಗೋಯಿತು, ನಮ್ಗೆ ಇಷ್ಟು ಲೇಟಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ನಾನು ಪಟ್ ಪಟ್ ಅಂತ ಎಲ್ಲ ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ಬಿಡ್ತೀವಿ ಅಂತ ನಾನು ಅಂದ್ಕೊಂಡಿದ್ರೆ ಸಿಕ್ಕಾಪಟ್ಟೆ ಲೇಟಾಯಿತು. ನಾನು ಬೇರೆ ಏನೂ ತಿಂದಿಲ್ಲ, ಏನೂ ಕುಡ್ದಿಲ್ಲ. ಅಟ್ಲೀಸ್ಟ್ ಸೋಮ್ಗೆ ಮತ್ತು ಮಿಲನ್ಗೇನಾಯಿತು, ಅಮ್ಮ ಬಂದಿದ ತಕ್ಷಣವೇ ಗಸಗಸೆ ಪಾಯಸ ಮಾಡಿಟ್ಟಿದ್ರು, ಗಸಗಸೆ ಪಾಯಸ ಕೊಟ್ಟರು. ಅವ್ರು ಅದನ್ನಾದರೂ ಕುಡಿದ್ರು, ಸ್ವಲ್ಪ ಅವ್ರಿಗೇನು ಅನಿಸ್ಲಿಲ್ಲ. ನನಗೆ ಕೊಡೋಕೆ ಬಂದರು ಅಮ್ಮ, ಏ ನಾನು ಬೇಡ ಕಣಮ್ಮ, ಪೂಜೆ ಮಾಡಿಸ್ಕೊ ಬಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಕುಡಿತೀನಿ ಬಿಡ್ರಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟೆ. ಅಲ್ಲಿ ಸ್ವಲ್ಪ ಲೇಟು ನನಗೆ ಜಾಸ್ತಿ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಸುಸ್ತು ಜಾಸ್ತಿ ಆಗ್ತಾ ಹೋಯಿತು. ಅಂದರೆ ನನಗೆ ಇವಾಗ ಇರೋ ನಾನಿರೋ ಸಿಚುಯೇಷನಲ್ಲಿ ತುಂಬ ಟೈಮು ಹಸ್ಕೊಂಡು ಇರೋದಕ್ಕೆ ಆಗೋದಿಲ್ಲ. ಆದರೂ ದೇವಿ ಮೇಲೆ ಭಾರ ಹಾಕಿ ಅಮ್ಮ ಅಂತ ಅಂದ್ಕೊಂಡು ಭಾರ ಹಾಕ್ಬಿಟ್ಟು ತುಂಬ ಟೈಮ್ ತೊಗೊಂಡ್ರು ಆ್ಯಕ್ಚುಲಿ ಪೂಜೆ ಇಷ್ಟೊಂದು. ಅಂದರೆ ನಾವು ಬರ್ತೀವಿ ಅಂತಲೇ ದೇವಿಗೆ ನಾವು ಹೂವು ಏನೇನು ತಂದಿದ್ವಿ ಮತ್ತು ಸೀರೆ ಎಲ್ಲ ಏನೇನು ತಂದಿದ್ವಿ ಅದೆಲ್ಲ ಕೊಟ್ವಲ್ಲ, ಅದೆಲ್ಲ ಮತ್ತೆ ಅಮ್ಮನವ್ರಿಗೆ ಉಡ್ಸಿ ಮಾಡಿ ಅದೊಂದು ಸ್ವಲ್ಪ ಲೇಟ್ ಆಯಿತು. ನಾನು ನಾರ್ಮಲಾಗಿ ಈಸ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇದೆಲ್ಲ ಮಾಡ್ತಾರೆ ನಂಗೆ ಗೊತ್ತಿರಲಿಲ್ಲ. ಒಟ್ಟಲ್ಲಿ ಪೂಜೆ ಮಾತ್ರ ತುಂಬ ಚೆನ್ನಾಗಿ ಸಮಾಧಾನವಾಗಿ ಮಾಡಿಕೊಟ್ರು, ಅದು ಖುಷಿ ಅಂತ ಅನ್ನಿಸ್ತು. ಇದು ಚೌಡೇಶ್ವರಿ ದೇವಿ. ಫಸ್ಟ್ ಹೋಗಿದ್ವಲ್ಲ ಅಲ್ಲಿ ಲಕ್ಷ್ಮೀ ದೇವಿ, ಅಲ್ಲೂ ಸ್ವಲ್ಪ ಪುರೋಹಿತರು ಅವ್ರಿಗೆ ಸ್ವಲ್ಪ ಕಿವಿ ಕೇಳಿಸ್ತಾ ಇರಲಿಲ್ಲ. ನಾವು ಖುಷಿ ಅಂತ ಹೇಳಿದ್ರೆ ಶ್ರುತಿ ಅಂತ ಹೇಳೋರು ಅರ್ಚನೆ ಮಾಡಿಸ್ಬೇಕಾದ್ರೆ. ಸೊ ಅಲ್ಲೆಲ್ಲ ಒಂದು ಸ್ವಲ್ಪ ಮತ್ತು ಅವ್ರೊಂದು ಸ್ವಲ್ಪ ಗುಣ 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 ಅಂತಲೇ ಇದ್ರು ಪುರೋಹಿತರು, ಯಾಕೆ ಅಂತ ಗೊತ್ತಿಲ್ಲ. ನಮ್ಮೇಲಂತಲ್ಲ, ಅವ್ರು ಯೂಶ್ವಲಿ ಹಂಗೇನೆ ಅಂತೆ. ಅವರೆಲ್ಲ ಮಂಡ್ಯದಿಂದ ಬರ್ತಾರಂತೆ ಇಲ್ಲಿ ಪೂಜೆ ಮಾಡೋಕ್ಕೆ ಅಂತಲೇ ಮಂಡ್ಯದಿಂದ ಬರ್ತಾರೆ ಅಂತ ಹೇಳ್ತಾಯಿದ್ರು. ನಾನು ಪರವಾಗಿಲ್ಲ ಅಷ್ಟು ದೂರದಿಂದ ಇಲ್ಲಿವರೆಗೂ ಬರ್ತಾರಲ್ಲ ದೇವಸ್ಥಾನ ಪೂಜೆ ಮಾಡೋಕ್ಕೆ ಅಂತಲೇ ಅಂತ. ನಾವು ಶುಕ್ರವಾರ ಹೋಗಿದ್ರಿಂದ ನಮಗೆ ಏನು ಇದ್ದರು, ಅಪ್ಪ ಮೊದಲೇ ಹೋಗಿ ಹೇಳಿದರು ಈ ಥರ ಇರಿ ಬರ್ತಾರೆ ಊರಿಂದ ಅಂತ ಹೇಳಿ. ಇನ್ನು ಪೂಜೆ ಎಲ್ಲ ಸುಸೂತ್ರವಾಗೈತಿ. ಇನ್ನು ಇದೊಂದು ದೇವಸ್ಥಾನ ಅಲ್ದಲ್ಲ, ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗೋದಿತ್ತು, ಮಾರಮ್ಮ ದೇವಿ. ಅಂದರೆ ಊರಿನಲ್ಲಿ ಚೌಡಮ್ಮ ಮಾರಮ್ಮ ಅಂತೆಲ್ಲ ಇರ್ತಾರಲ್ಲ, ಅದೊಂದು ದೇವಸ್ಥಾನಕ್ಕೆ ಹೋಗೋದು. ಅಲ್ಲೆಲ್ಲ ನಾನು ಹರಕೆಲ್ಲ ಕಟ್ಕೊಂಡಿಲ್ಲ, ನಾನು ಕಟ್ಕೊಂಡಿದ್ದು ಈ ದೇವಿಗೆ ಮಾತ್ರ. ಈ ದೇವಿಗೆ ಬಂದಿದ್ದೆ ನಾನು, ಮೂರುವರೆ ತಿಂಗಳೇನೋ ಪ್ರೆಗ್ನೆಂಟ್ ಇದ್ದೆ. ಆವಾಗ ನಾನು ಈ ಥರ ನನಗೆ ಏನು ಮನಸ್ಸಲ್ಲಿ ಅಂದ್ಕೊಂಡು ಹೋಗಿದ್ದೆ ಅಷ್ಟೇನೆ. ಆದರೆ ನೋಡಿದ್ರೆ ಎಲ್ಲ ದೇವರಿಗೂ ಮಾಡಿಸ್ಬಿಡ್ರಿ, ಮತ್ತು ಒಂದು ದೇವರಿಗೆ ಮಾಡಿಸಿ ಇದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಚೌಡೇಶ್ವರಿ, ಲಕ್ಷ್ಮೀ ದೇವಿ ಅಂತ ಮಾರಮ್ಮ ಅಂತೆಲ್ಲ ಹೇಳಿದ್ರು. ಸೊ ಅದ್ರ ಆದ್ದರಿಂದ ನಾನು ಸರಿ ಆಯಿತು ಬಿಡ್ರಿ ಅಂತ ಹೇಳ್ಕೊಂಡು ಎಲ್ಲ ದೇವರಿಗೂ ಮಾಡಿಸ್ಬಿಡೋಣ, ಒಟ್ಟಿನಲ್ಲಿ ನಾಲ್ಕು ದೇವರಿದೆ ಇಲ್ಲಿ, ನಾಲ್ಕು ದೇವರಿಗೂ ಪೂಜೆ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಮುನೀಶ್ವರ, ಲಕ್ಷ್ಮೀದೇವಿ ಮತ್ತು ಚೌಡೇಶ್ವರಿ, ಮಾರಮ್ಮ ಇಷ್ಟು ದೇವರು. ಯಾಕಂದ್ರೆ ನಮ್ಮಪ್ಪ ಅಮ್ಮಂಗೂ ಖುಷಿ, ಬಂದರು ಮಕ್ಕಳು ಮಾಡಿಸ್ಕೊಂಡೋದ್ರು ಪೂಜೆ ಅಂದು ಅವ್ರಿಗೂ ಒಂಥರ ಖುಷಿ ಅಂತ ಅನಿಸುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರನೇ. ಇನ್ನು ಖುಷಿ ಅಮ್ಮ ಹಿಡಿಯೋಕ್ಕೆ ಆಗ್ತಾರಲ್ಲ, ಅಲ್ಲೊಂದು ಹಸು ನಿಂತಿತ್ತು, ಹಸು ಹತ್ರ ಹೋಗಿ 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 ಹಸು ಹತ್ರ ನಿಂತ್ಕೊಳ್ಳು, ಅದೊಂದು ಸರಿ ಬೇಡ ಬೇಡ ಅಂತಲೇ ಅದೇ ತಳ್ತಾಯಿತ್ತು, ಬೇಡ ಹೋಗು ಹೋಗು ಅಂತ. ಇವಳು ಹುಲ್ಲನ್ನ ಕಿತ್ಕೊಂಡು ಕಿತ್ಕೊಂಡು ತಿನ್ನು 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 ಅಂತ ಹೇಳಿ ತಿನ್ಸೋಕೆ ಹೋಗ್ತಾನೆ ಇದ್ಲ. ತಗೋ ಅದೊಂದು ಸರಿ ಹಿಂಗೆ ತಲೆಯಲ್ಲಿ ಹಿಂಗೆ ಗುದ್ಬಿಡ್ತು, ತಳ್ಬಿಡ್ತು ಅಷ್ಟೇ. ಲಾಸ್ಟು ಮತ್ತೆ ಆ ಕಡೆ ಹೋಗೋಳು ನಿಂತ್ಕೊಳ್ಳೇ ಇಲ್ಲ. ಆಮೇಲೆ ನಾವು ಮತ್ತೆ ಮಿಲನ್ನ ಮನೆ ಹತ್ರ ಕಳಿಸಿ ಅಮ್ಮ ಮೊಸರನ್ನ ಎಲ್ಲ ಮಾಡಿಟ್ಟಿದ್ರು, ಮೊಸರು ಮಾರಮ್ಮಂಗೆ ಮೊಸರನ್ನ ನೈವೇದ್ಯ ಇಡೋ ಥರ. ಸೊ ಇಲ್ಲಿ ನಾವೇ ಪೂಜೆ ಮಾಡ್ಕೋಬೇಕಂತ, ಇಲ್ಲಿ ಯಾರೂ ಇರಲ್ಲ ಅಂತ ಹೇಳಿದ್ರು. ಆಮೇಲೆ ನಾನೇನೇ ದೀಪ ಎಲ್ಲ ಹಚ್ಚಿ ಆಮೇಲೆ ಮೊಸರನ್ನ ಎಲ್ಲ ಪ್ರಸಾದಕ್ಕೆ ಅಂತ ಎಲ್ಲ ಇಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಪೂಜೆ ಮಾಡಿಕೊಂಡು ಆಮೇಲೆ ಬಂದ್ವಿ. ಅಂದರೆ ಯಾರಾದ್ರು ಪುರೋಹಿತರು ಇದ್ಬಿಟ್ರೆ ಒಂಥರ, ಇಲ್ಲಿ ನಾವೇ ಮಾಡ್ಕೊ. ಕೆಲವೊಂದು ದೇವಸ್ಥಾನಗಳಲ್ಲಿ ಈ ಥರ ಇರೋದಿಲ್ಲ, ಏನೋ ಯಾರೋ ಒಬ್ಬರು ಬರ್ತಾರೆ, ಆದರೆ ಇವತ್ತೇನೋ ಬಂದು ಮಾಡಿಲ್ಲ ಅಂತ ಹೇಳ್ತಾಯಿದ್ರು.
ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ನಾವೇ ಮಾಡೋಣ ಬಿಡು ಅಂತ ಹೇಳಿ. ಖುಷಿಯಮ್ಮ ಅಂತೂ ಅವಳದೇ ಅವಳಿಗೆ ಇವಾಗ ಹೆಂಗೆ ಗೊತ್ತಾ, ಬೆಂಗ್ಳೂರು ಮನೆ, ಬೆಂಗ್ಳೂರುಗಳಲ್ಲೇ ಒಂಥರ, ಇವಾಗ ಊರ ಕಡೆಯೇ ಒಂಥರ ವಾತಾವರಣ, ಎಲ್ಲ ಕಡೆಯೂ ಒಂದೊಂದು ಥರ ವಾತಾವರಣ ಇರೋದಕ್ಕೆ ಅವಳಿಗೆ ಇಲ್ಲೊಂಥರ ಅವಳಿಗೆ ಸಪ್ರೇಟಾಗಿ ಬಿಟ್ಬಿಡ್ಬೇಕು. ಅಂದರೆ ಮಾತ್ರ ಅವಳೆಲ್ಲೂ ರೋಡ್ಗೆ ಹೋಗೋದು, ಅಲ್ಲೋಗೋದು ಇಲ್ಲೋಗೋದು ಹತ್ರ ಎಲ್ಲ ಮಾಡಲ್ಲ, ಒಂದೇ ಕಡೆ ಇರ್ತಾಳೆ. ಇದ್ಬಿಟ್ಟು ಅವಳ ಪಾಡಿಗಳು ಈ ಅರ್ಶಿನ ಕುಂಕುಮ ಎಲ್ಲರೂ ಕಂಡ್ರೆ ಎಲ್ಲರ ತಲೆಗೂ ಏನು ತಂದು ತಂದು ಇಡೋದು, ಇಲ್ಲ ಹೂವು ಎಲ್ಲಾರು ಸಿಕ್ಕರೆ ತಂದು ಅಮ್ಮ I love you ಅಮ್ಮ, I love you ಅಮ್ಮ ಅಂತ ಹೇಳೋದು, ಹಂಗೆ ಮಾಡ್ತಾಳೆ. ಇಲ್ಲ I love you ಅಪ್ಪ ಅಂತ ಹೇಳೋದು, ಹಂಗೆ ಮಾಡ್ತಾ ಇರ್ತಾಳೆ. ಸೊ ಅವ್ರ ತಾತಂಗಂತೂ ಅವ್ನ ಮೊಮ್ಮಗಳು ಬಂದಿರೋದೇ ಒಂದು ದೊಡ್ಡ ಖುಷಿ ಅಂತಂದರೆ. ಸೊ ಮೊಮ್ಮಗಳು ಎಲ್ಲೆಲ್ಲಿ ನಿಂತ್ಕೋತಾಳೆ, ಎಲ್ಲೆಲ್ಲಿ ಹೋಗ್ತಾಳೆ, ಅಲ್ಲಿ ಇದು ಮಾಡ್ತಾಯಿದ್ರು. ಇನ್ನು ಕ್ಯಾಮ್ರಾಮನ್ ಆಗಿ ಮಿಲನ್ ಇದ್ದ, ನಂಗೆ ಅದೊಂಚೂರು ಏನು ಟೆನ್ಷನ್ ಇರಲಿಲ್ಲ. ಇನ್ನು ರಕ್ಷಿತ್ ಬಂದಿಲ್ಲ ಅಂತ ಕೇಳಿದ್ರೆ ರಕ್ಷಿತು ಅವನಿಗೇನೋ ಕಾಲೇಜಲ್ಲಿ ಕೆಲಸ ಇತ್ತು ಅಂತ ಹೇಳ್ಕೊಂಡು ಅವನು ಬರಲಿಲ್ಲ ಅಷ್ಟೇನೆ. ಇಲ್ಲಾಂದರೆ ಅವನು ಕೂಡ ಬರೋ ಪ್ಲ್ಯಾನ್ ಇತ್ತು. ಆಮೇಲೆ ಇವಾಗ ಇಲ್ಲಿ ನೋಡಿ, ಇಲ್ಲಿ ವಾಪಸ್ ಹೋಗ್ತಾ ಇದ್ದೀನಿ, ನನಗೆ ಆಗ್ತಾಯಿಲ್ಲ, ಒಂದೊಂದು ಹೆಜ್ಜೆನೂ ಇಡೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಕಷ್ಟ ಪಡ್ಕೊಂಡು ಒಂದೊಂದು ಹೆಜ್ಜೆನೂ ಅಂದರೆ ಎಲ್ಲಿ ಬಿದ್ದೋಗ್ಬಿಡ್ತೀನೋ ಅನ್ನೋ ಥರ ಅಷ್ಟು ಸುಸ್ತಾಗ್ಬಿಟ್ಟಿದ್ದೀನಿ ಫುಲ್ಲು. ನನಗೆ ಅನಿಸ್ತಾಯಿತ್ತು, ಅಮ್ಮ ದೋಸೆ ಮಾಡಿ ಇದು ಸಾಗು ಕಡಲೆಕಾಳು ತರಕಾರಿಗಳೆಲ್ಲ ಹಾಕಿ ಪಲ್ಯ ಥರ ಸಾಗು ಥರ ಮಾಡಿದರು. ಇವಾಗ ಹೋಗಿ ಅಮ್ಮ ದೋಸೆ ಮಾಡಿಟ್ಟಿರ್ತಾರೇನೋ, ಹೋಗ್ಬಿಟ್ಟು ಗಬಗಬ ತಿಂದ್ಬಿಡೋಣಪ್ಪ ಅನ್ನೋ ಥರ ಅನಿಸ್ತಿತ್ತು. ಸೊ ಹೋಗಿದ ಶಾಪ್ ಸದ್ಯ ಅಮ್ಮ ಮಾಡಿಟ್ರು, ಹೋಗಿ ತಿಂದು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ವ್ಲಾಗ್ ಮಾಡೋಕ್ಕೆ ಆಗಲಿ, ಹೊರಡ್ಬೇಕಾದ್ರೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು.
ಹಾ ಏನಪ್ಪ, ಅವಾಗೆಲ್ಲ ತಿನ್ನೋದು ಕುಡಿಯೋದು ಪಾಯಸ ಅದೆಲ್ಲ ಮಾಡ್ಲಿಲ್ಲ, ಇವಾಗ ಮಾಡ್ತಾವ್ ನಮ್ಮ ಶಿಷ್ಯ.
ಚಪ್ಪ.
ಹಾ ನೋಡ ಇಲ್ಲಿ.
ಏಯ್
ಸರಿ ಕಣಮ್ಮ, ಬರ್ತೀನಿ.
ಹಾಂ, ಹೋಗ್ಬಿಡು, ಮಳೆ ಬರಂಗಿದೆ.
ಏನ್ ನೆನ್ಕೊಂಡ ಹೋಗ್ಬೇಕು ನಾವು, ಮಳೆ ಬರಂಗಿದೆ ಅಂದ್ರೆ ನಮ್ಮಪ್ಪ.
ಇಲ್ಲ. ಹ್ಞೂ, ಬಾಯ್.
ಬಾಯ್ ತಾತ.
ಚಪ್ಪಲ್ ತೆಗೆಸ್ಕೊಂಡ್ರಾ?
ಹಾಂ.
ಇದು ಹ್ಮ್ ವಾಕ್ಮೇಟು ಚೆನ್ನಾಗಿ ಗಟ್ಟಿ ಬರುತ್ತೆ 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 ಇನ್ನು ಮೆತ್ತಗೆ ಬರುತ್ತೆ.
ಯಾವುದು ನೋಡು, ಗೊತ್ತಿಲ್ಲಪ್ಪ. ನೋಡು, ಹಾಕ್ ನೋಡು, ಹಾಕ್ ನೋಡು. ಸೋಮಣ್ಣ ನಿನ್ ಚಪ್ಲಿ ತೋರಿಸ ಹಾಕೊಂಡೋಗ ಮಾಡ್ಬೇಕಾದ್ರೆ ತಗೋತಾಳೆ ಅಂತ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಇಲ್ಲ, ಸೋಮಣ್ಣ ಹೇಳಿದ್ದು ಈ ತರ ನಿಮ್ಗೆ ಇಷ್ಟ ಆದ್ರೆ ತಂದು ಕೊಡ್ತೀನಿ ಅಂತ ಕೇಳಿದ್ದು.
ನಾನಂದೆ ಅವಳು ಅರ್ಜೆಂಟಿಗೆ ಮಡಿಕೊಂಡು. ಹೌದಾ? ಅದಕ್ಕೆ ನಾನೇನು ಕೇಳಲಿಲ್ಲ.
ಇಲ್ಲ, ಅಲ್ಲೇ ಕಮ್ಮಗುಂಡಲ್ಲಿ ನಾನು ತಗೊಂಡಿದ್ದು, ಚೆನ್ನಾಗಿತ್ತು, ಅದಕ್ಕೆ ಕೇಳಿದ್ದು.
ಹೌದಾ?
ಈ ತರದ್ದು ಆತ ಅದೂನು.
ಹ್ಞೂ
ಹ್ಞೂ.
ಹ್ಮ್
ಹ್ಞೂ
ಬಾಯ್ ಜಿ.
ಅದು ಸೋಮಣ್ಣಂದೇ.
ಹಾಂ,
ಬಾಯ್.
ಯಾಕೆ ಇಲ್ಲಿಗೆ ಬಂತು ಅಪ್ಪ?
ಇಲ್ಲ, ಇಲ್ಲೇ ಇಟ್ಟಿರ್ತಾನೆ, ಬಂದಾಗ ಹಾಕತ್ತಾನೆ.
ಯಾಕೆ ಇಲ್ಲೇ ಹಾಕ್ಕೊಡ್ತಾನೆ ಬಂದಾಗ.
ಹೌದಾ?
ಅದಕ್ಕೆ ಒಂದು ಜೊತೆ ಮಡ್ಕೊಂಡಿದ್ದೀನಿ.
ಖುಷಿ ಇಲ್ಲ ಮೇಲೆ ಕಲ್ಲಿಟ್ಕೊಂಡೈತವಳಲ್ಲಪ್ಪ.
ನಾನು ನನಗಾಗಲ್ಲ, ಯಾಕ ಗಾಡಿ ಇಲ್ಲಿ ಹೊಡೆದವಳು.
ಬಾಯ್ ಅಜ್ಜಿ.
ಬಾಯ್
ಬಾಯ್ ತಾತ.
ಬಾಯ್ ಚಿಕ್ಕಮ್ಮನ.
ಬಿಡೋ ಸಾಕು.
ಬಾಯ್ ಅಜ್ಜಿ, ಬಾಯ್ ತಾತ.
ತಗೊಂಡಾಳೆ, ತಗೊಂಡಾಳೆ.
ನಡಿಯ ಕಲ್ಲು ನೋಡು, ಕಲ್ಲು
ಗಾಡಿಗಳಿಗೆ.
ನೋಡ್ಬಿಟ್ಟು.
ಸರಿ ಕಣ,
ಸರಿ ಆಯ್ತು, ನಾಳೆ ಬರ್ತೀರಾ?
ಹೇಳ್ತೀನಿ ನಾನು ಅಲ್ಲಿ ಹೋದ್ಮೇಲೆ.
ಟಯರ್ಡ್ ಮಾಡ್ಕೊಂಬೇಡಿ.
ಹಾಂ ಸರಿ, ಬರ್ತೀನಿ.
ಹಾಂ, ಹಾಂ, ಬರ.
ಬಾಯ್. ಫ್ರೆಂಡ್ಸ್, ಇವಾಗ ಬಂದ್ವಿ ಜಸ್ಟ್ ಮನೆಗೆ. ನಾಲ್ಕು ಮುಕ್ಕಾಲಿಗೆ ರೀಚ್ ಆದ್ವಿ ಮನೇನ. ಖುಷಿಯಮ್ಮ ಫುಲ್ ಅಲ್ಲಿ ಮಲ್ಕೊಂಡಿದ್ದಕ್ಕೆ ಇಲ್ಲೇ ಇದ್ಲು. ಸೊ ನಾನು ಬೊಟ್ಟು ಬಿದ್ದೋಗ್ಬಿಟ್ಟಿದೆ, ಅದಕ್ಕೆ ಕುಂಕುಮ ಇದೆ ಇಟ್ಟಕ್ಕೆ ಪರವಾಗಿಲ್ಲ. ಖುಷಿಯಮ್ಮ ಹಿಂಗಂದು ಹಂಗಂದು ಹಂಗಂದು ಅಲ್ಲಿ ಬಿದ್ದೇ ಹೋಗ್ಬಿಟ್ಟೈತೆ. ಸೊ ಓಕೆ, ಮನೆ ರೀಚ್ ಆದ್ವಿ ಆರಾಮಾಗಿ. ಹ್ಞೂ ಏನೋ ಸ್ವಲ್ಪ ಶಾಪ್ ಹತ್ರ ಹೋಗಬೇಕು, ಅಲ್ಲಿ ಕೆಲಸ ಇದೆ, ಶಾಪ್ ಹತ್ರ ಹೋಗಬೇಕು. ಸೊ ಹಿಂಗೆ ಏನಿದೆ ಕಂಪ್ಲೀಟಾಗಿ ಅದು ದೇವ್ರ ಪೂಜೆ ಚೆನ್ನಾಗಾಯಿತು, ಎಲ್ಲ ಮುಗಿಸ್ಕೊಂಬಂದ್ವಿ. ಅಮ್ಮ ಬಂದು ಏನು ದೋಸೆ ಮಾಡಿದರು, ಮತ್ತು ಕಡಲೆಕಾಳು, ಬೀನ್ಸು, ಆಲೂಗೆಡ್ಡೆ ಅದೆಲ್ಲ ಹಾಕಿ ಇದು ಮಾಡಿದರು, ಸಾಗು ಥರ ಮಾಡಿದರು, ಚೆನ್ನಾಗಿತ್ತು. ಸೊ ಅದು ತಿನ್ಕೊಂಡು ಗಸಗಸೆ ಪಾಯಸ ಮಾಡಿದರು, ಕುಡ್ಕೊಂಡು ಬಂದ್ವಿ. ನಾನು ಮತ್ತೆ ಊಟ ಮಾಡೋಕ್ಕಿಲ್ಲ, ಯಾಕಂದರೆ ತಿಂಡಿ ತಿಂದಾಗಲೇ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗ್ಬಿಟ್ಟಿತ್ತು. ಸೊ ಅದರಿಂದ ಊಟ ಮಾಡೋಕ್ಕಿಲ್ಲ. ಇವ್ರು ಮಾತ್ರ ಲೈಟಾಗಿ ಅಲ್ಲಿ ಮಾರಮ್ಮಂಗೆ ಮೊಸರನ್ನ ಅಂತ ಇಟ್ಟಿದ್ವಿ, ಅದು ಪ್ರಸಾದ ಹಾಗೆ ಇತ್ತು, ಅದನ್ನು ಮಾತ್ರ ಲೈಟಾಗಿ ಇವರೆಲ್ಲ ಇವರು ಮತ್ತು ಸೊ ಮಿಲನ್ ಇಬ್ಬರು ತಿಂದರು ಅಷ್ಟೇ. ಖುಷಿಯಮ್ಮ ಅಂತೂ ಮುಟ್ಟೆ ಇಲ್ಲ ಏನೋ. ಎಲ್ಲರೂ ಹೊರಗಡೆ ಹೋದರೆ ಅವಳು ಊಟ ಮಾಡಿಸಿದೆ ಸ್ವಲ್ಪ ದೊಡ್ಡ ಕಷ್ಟ ಆದ್ದರಿಂದ. ಸೊ ಓಕೆ, ಬೆಳಗ್ಗೆ ದೀಪ ಹಚ್ಚಿದ್ದು ಇನ್ನು ಹೊರಿತಾ ಇದೆ, ಸ್ವಲ್ಪ ದೀಪ ಹಚ್ಚಬೇಕು. ದೀಪ ಫ್ರೆಶ್ ಅಪ್ ಆಗಿ ದೀಪ ಹಚ್ಬಿಟ್ಟು ಶಾಪ್ ಕಡೆಗೆ ಹೊರಡ್ತೀವಿ. ಸೊ ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋ ಮತ್ತೆ ಇನ್ನೊಂದು ವೀಡಿಯೋಂದಿಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you for watching. Love you all. Bye.